ಯಾರೇ ಕೇಳಿದ್ರು ಪದ್ಯ ಖುಷಿಯಾಗಿದೆ, ಯಾರು ಅಂತ ಕೇಳ್ತಾರೆ.
ಹ್ಮ್
ಈಗ ನೀವು ಹೇಗೆ ಸಲ್ಲಿದ್ದು? ನಾನು ಕಂಡೇ ಇಲ್ಲ ಯಾರಿಗೂ ಅಲ್ವಾ, ನನ್ನ ಹೆಸರು ಗೊತ್ತಿಲ್ಲ, ಆದ್ರೆ ಪದ್ಯ ಸಲ್ಲಿದೆ, ಅಕ್ಷರ ಸಲ್ಲಿದೆ, ಇಲ್ಲಿಗೆ ಗೆದ್ದಿದೆ.
ಹೆಸರು ಕೂಡ ಮುಚ್ಚಿಟ್ಟು ಅವಿಜ್ಞಾನಿ ಅನ್ನೋ ಒಂದು ಹೆಸರಿಂದ ಇವ್ರು ಕವಿತೆ ಬರೀತಾರೆ. ಆ ಕವಿತೆ ಮಾತ್ರ ಅದ್ಭುತವಾಗಿರುತ್ತೆ.
ಕವಿತೆ ಬರೆಯೋದು ಯಾವಾಗ ಅಂತ ಕೇಳಿದ್ರೆ ಒಂದು ಹತ್ತು ವರ್ಷದ ಮುಂಚೆ ಹಿಂಗೆ ಪದ್ಯ ಬರಿಬೇಕು ಅಂತ ಇವತ್ತಿಗೂ ಬರ್ದಿಲ್ಲ, ಇನ್ನೂ ಬರೆಯಲ್ಲ ಅಂತ ಅನ್ಸುತ್ತೆ ನನಗೆ.
ಈ ಅಜ್ಞಾತತನ ನಿಮ್ಮೊಳಗೆ ಯಾವಾಗಿಂದ ಸೃಷ್ಟಿ ಆಯ್ತು? ಯಾಕೆ ಹೀಗಿರ್ತೀರಾ ನೀವು?
ಜೋ ದಿಕ್ತಾ ಹೈ ವಹಿ ಬಿಕ್ತಾ ಹೈ ಅಂತ.
ಹ್ಮ್
ಏನ್ ಕಾಣುತ್ತೋ ಅದು ಸೇಲ್ ಆಗುತ್ತೆ ಅಥವಾ ಮಾರಾಟ ಮಾರಾಟ ಆಗುತ್ತೆ ಅನ್ನೋದೊಂದು ಮಾತಿದೆ. ಯಾವಾಗಿಂದ ಒಂದು ಪ್ರಶ್ನೆ ನನ್ನೊಳಗೆ ಬಂದಿರೋದು, ಏನು ಕಾಣಲ್ಲ ಅದ್ಯಾಕೆ ಸೇಲ್ ಆಗಲ್ಲ?
ಹ್ಮ್ ಅವಿಜ್ಞಾನಿಯಿಂದ Nizam Golipadpu ಅಂತ ಎಲ್ಲರಿಗೂ ಗೊತ್ತಾಗಿದೆ, ಪುಸ್ತಕ ಕೂಡ ಬರ್ತಾ ಇದೆ, ನಿಮ್ ಕೈಯಲ್ಲಿದೆ. ಈ ಅವಿಜ್ಞಾನಿ ಬಗ್ಗೆ ನಮ್ಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ.
ಎಲ್ರು ಎಕ್ಸಾಮ್ ಆಗಿ ಬಂದು ಮನೆಯಲ್ಲಿ ಓದ್ತಾ ಇದ್ರೆ ನಾನು ಎಕ್ಸಾಮ್ ಆಗಿ ಬಂದು ಕೆಲ್ಸಕ್ಕೆ ಹೋಗುದು, ಅದೊಂದು ಹವ್ಯಾಸ ಆಗಿತ್ತು. ಕೆಲಸ ನನಗೆ ಹವ್ಯಾಸ ಆಗಿತ್ತು ಅವಾಗ.
ಈ ಕವಿತೆ ಬರೆಯೋದು, ಆ ವಿಷಾದಗಳನ್ನ ಇದ್ ಮಾಡೋದು ಯಾವಾಗ್ಲಿಂದ ಶುರುವಾಯ್ತು?
ಅಥವಾ ಬದುಕು ನಾವು ಬದುಕೋದೇ ಇಷ್ಟೇ ಅಂತ ಒಂದು ಏರ ಯಾರಿಗಾದ್ರೂ ಒಂದು ಯೋಚನೆ ಬಂದ ಮೇಲೆ ಬರೀ ಅದನ್ನೇ ಕಾಣೋದು ನಮ್ಗೆ.
ನಿಮ್ಮ ಕವಿತೆಯಲ್ಲಿ ನಿಮ್ಮನ್ನ ಬಿಟ್ರೆ ನೋಡೋಕ್ಕಾಗೋದು ನಿಮ್ಮ ಉಮ್ಮ ಅಮ್ಮ, ಅವಳ ಗರಡಿಯಲ್ಲಿ ಪಳಗಿದ ಕವಿ ನೀವು.
ನಮ್ಮ ಕೆಲಸದಲ್ಲಿ ಹಾರ್ಡ್ ವರ್ಕ್ ಇರುತ್ತೆ, ಬೆವರು ಬಂದಿರುತ್ತೆ, ಫುಲ್ ಬೆವತಿರ್ತೀನಿ. ಆವಾಗ ನಾ ಪ್ರೇಮ ಪದ್ಯ ಬರೀತೀನಿ. ನೀವು ಕೇಳಿದ್ರಲ್ಲ ಪದ್ಯಗಳು ಹೆಂಗ್ ಬರುತ್ತೆ ಅಂತ, ಆ ಟೈಮಲ್ಲಿ ಪ್ರೇಮ ಪದ್ಯ ಬರ್ತೀವಿ. ಮನೆಯಲ್ಲಿ ಬಂದಾಗ ಸ್ನಾನ ಮಾಡಿದಾಗ ಬೇಸರದ ಪದ್ಯ ಬರೀತೀನಿ. ಕಾಡೋ ಪದ್ಯಗಳು ಅಂದ್ರೆ ನಿಂದು ಅಂತ ಹೇಳುದ, ಅದನ್ನು ನಾನು ಎಕ್ಸೆಪ್ಟ್ ಮಾಡಲ್ಲ, ಯಾಕಂದ್ರೆ ನಾನು ಕವಿ ಅಲ್ಲ ಅಂತ ಮೊದಲೇ ಹೇಳಿದ್ದೀನಿ.
ಹ್ಮ್
ನಾನು ಮಾಡದಿದ್ರು ಅವನ ಅದು ಥಿಂಕಿಂಗ್ ಆ ತರ ಇರುತ್ತೆ.
ಓಕೆ.